ನಮಸ್ಕಾರ. Pratham Mysore ಪ್ರಸ್ತುತಿಪಡಿಸುತ್ತಿರುವ ಸಾಪ್ತಾಹಿಕ ಪ್ರಸಾರ. ಮಕ್ಕಳೇ, ಕರ್ನಾಟಕದ ಜಾನಪದ ಕಲಾ ಪ್ರಕಾರಗಳು ಈ ಸಂಚಿಕೆಯಲ್ಲಿ ಇಂದು ನಾವು ಭೂತಾರಾಧನೆ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದ ಅನೇಕ ಜನಪದ ಆರಾಧನಾ ಪರಂಪರೆಗಳಲ್ಲಿ ತುಳುನಾಡಿನ ಭೂತಾರಾಧನೆ ಕೂಡ ಒಂದು. ಇದು ಕರ್ನಾಟಕದ ಪಶ್ಚಿಮ ಕರಾವಳಿಯ ಇಂದಿನ ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಇಂದು ಕೇರಳಕ್ಕೆ ಸೇರಿರುವ ಕಾಸರಗೋಡು ಜಿಲ್ಲೆಯ ಭೂಪ್ರದೇಶಗಳಲ್ಲಿ ಈ ಆರಾಧನಾ ಪ್ರಕಾರ ಹರಡಿಕೊಂಡಿದೆ. ಭೂತಾರಾಧನೆ ಎಂದ ತಕ್ಷಣ ಕೆಲವರು ತಪ್ಪಾಗಿ ಗ್ರಹಿಸುತ್ತಾರೆ. ಅದು ದುಷ್ಟಶಕ್ತಿಗಳ ಆರಾಧನೆಯಲ್ಲ. ತುಳುವರು ಪರಂಪರೆಯಿಂದ ಆರಾಧಿಸಿಕೊಂಡ ಬಂದ ಭೂತಗಳನ್ನು ದೈವಿಕ ಶಕ್ತಿಗಳು ಎಂದು ನಂಬಲಾಗಿದೆ. ಇವು ನಂಬಿದವರಿಗೆ ಒಳಿತನ್ನು ಉಂಟು ಮಾಡುವ ನೆಲದ ಶಕ್ತಿ ಎಂದು ತಿಳಿಯಲಾಗಿದೆ. ಭೂತಾರಾಧನೆಯ ಸಾರ್ವಜನಿಕ ಪ್ರದರ್ಶನವು ಹೆಚ್ಚಾಗಿ ರಾತ್ರಿಯ ವೇಳೆ ನಡೆಯುತ್ತದೆ. ಮಂದ ಬೆಳಕು, ಕತ್ತಲೆಯ ಹಿನ್ನೆಲೆ, ನಿದ್ದೆಗೆಟ್ಟು ನೋಡುವ ಜನರು ಮುಂತಾದ ಅಂಶಗಳು ಭೂತಾರಾಧನೆಗೆ ಒಂದು ಬಗೆಯ ಹೊಸ ಜಗತ್ತನ್ನು ಕಟ್ಟಿಕೊಡುತ್ತದೆ. ಆರಾಧನೆಯ ಸಂದರ್ಭದಲ್ಲಿ ಬಳಸಲಾಗುವ ಬಣ್ಣ, ವೇಷಭೂಷಣಗಳು, ಆಯುಧಗಳು, ಅವರು ಧರಿಸುವಂತಹ ವಸ್ತುಗಳು, ಭೂತ ಕುಣಿಯುವ ಶೈಲಿ ಮತ್ತು ಅವುಗಳು ತೋರಿಸುವ ಅಟ್ಟಹಾಸ, ಅಬ್ಬರದ ಹಿಮ್ಮೇಳ ಇವು ಕೂಡ ಭೂತಗಳ ಅಲೌಕಿಕವನ್ನು ಇನ್ನಷ್ಟು ಹೆಚ್ಚಿಸುತ್ತವೆ. ಭೂತದ ಆವಾಹನೆಗೆ ಸಿದ್ಧವಾಗಿ ವ್ಯಕ್ತಿ ವಿಶಿಷ್ಟ ಉಡುಪನ್ನು ಧರಿಸಿ ನಿಲ್ಲುವುದು, ಜನರು ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿ ಭೂತವನ್ನು ಆಮಂತ್ರಿಸುವುದು, ಭೂತದ ಪ್ರತೀಕವಾಗಿರುವ ವ್ಯಕ್ತಿಯ ಮಾತುಗಳನ್ನು ಭೂತದ ಮಾತುಗಳೆಂದೇ ಸ್ವೀಕರಿಸಿ ಅದರ ಆದೇಶದಂತೆ ನಡೆದುಕೊಳ್ಳುವುದು, ಒಂದು ವರ್ಷದಲ್ಲಿ ಕೆಲವೇ ಬಾರಿ ಜನರ ಕಣ್ಣಿಗೆ ಗೋಚರವಾಗುವ ಈ ಕ್ರಮ ಭೂತದ ಕುರಿತಾಗಿರುವ ಜನಪದರ ಆಚರಣೆಗೆ ಸಾಂಸ್ಕೃತಿಕ ಸ್ವರೂಪವೊಂದನ್ನು ತಂದುಕೊಡುತ್ತದೆ. ಭೂತಾರಾಧನಾ ಸಂಪ್ರದಾಯವು ಹಲವಾರು ಸಾಂಸ್ಕೃತಿಕ ಅಂಶಗಳನ್ನು ಒಳಗೊಂಡಿರುವ ಒಂದು ವಿಶೇಷವಾದ ಆರಾಧನಾ ಪರಂಪರೆ. ಇದೊಂದು ಧಾರ್ಮಿಕ ರಂಗಭೂಮಿಯೂ ಆಗಿದ್ದು, ಕಾಲ ಕಳೆದಂತೆ ಇದರಲ್ಲಿ ಮನೋರಂಜನೆಯ ಅಂಶ, ನ್ಯಾಯ ವಿತರಣೆಯ ಅಂಶ ಇತ್ಯಾದಿಗಳು ಸೇರಿಕೊಂಡಿವೆ. ಇಂದು ಇದೊಂದು ಸಂಕೀರ್ಣ ವ್ಯವಸ್ಥೆಯಾಗಿ ಬೆಳೆದು ಬಂದಿದೆ. ಇದೊಂದು ವರ್ಣಮಯ ಲೋಕ. ಇಲ್ಲಿ ಉಪಯೋಗಿಸುವಂತಹ ಬಣ್ಣ, ನೃತ್ಯ, ಸಂಗೀತ, ಸಾಹಿತ್ಯ ಇತ್ಯಾದಿಗಳು ವಿಚಿತ್ರವಾಗಿ ಮಿಳಿತವಾಗಿರುವ ವೇದಿಕೆ.
ಭೂತದ ಆರಾಧನೆಯ ವಿವಿಧ ಹಂತಗಳಲ್ಲಿ ಸಮಾಜದಲ್ಲಿರುವ ಬೇರೆ ಬೇರೆ ಜಾತಿಗಳ ಜನರು ಆರಾಧನೆಗೆ ಸಂಬಂಧಪಟ್ಟಂತಹ ವಿವಿಧ ರೀತಿಯ ಕಾರ್ಯಗಳನ್ನು ನಿರ್ವಹಿಸುವುದು ಕೂಡ ಪರಂಪರೆಯಿಂದ ನಡೆದುಕೊಂಡು ಬಂದ ಒಂದು ಪ್ರಮುಖವಾದ ಅಂಶ. ಕೆಲವು ಪ್ರಶ್ನೆಗಳು. ನಮ್ಮ ರಾಜ್ಯದ ಯಾವ ಪ್ರದೇಶದಲ್ಲಿ ಭೂತಾರಾಧನೆ ಆಚರಣೆಯಲ್ಲಿದೆ? ಭೂತಾರಾಧನೆಯಲ್ಲಿ ಬಳಸುವ ತಲೆಯ ಮೇಲಿನ ಸಾಧನದ ಚಿತ್ರ ಬಿಡಿಸಿರಿ. ಭೂತಾರಾಧನೆ ನಿಮಗೆ ಏಕೆ ಇಷ್ಟವಾಗುತ್ತದೆ? ಭೂತಾರಾಧನೆಯಲ್ಲಿ ಯಾವ ಯಾವ ಕಲೆಗಳು ಒಳಗೊಂಡಿವೆ? ಭೂತಾರಾಧನೆಯನ್ನು ನಿಮ್ಮ ಮಾತುಗಳಲ್ಲಿ ವರ್ಣಿಸಿರಿ ಅಥವಾ ಅದರ ಬಗ್ಗೆ ಕೆಲವು ಸಾಲುಗಳನ್ನು ಬರೆಯಿರಿ.